ನಮಸ್ಕಾರ ಸ್ನೇಹಿತರೆ, welcome back to my YouTube channel. ನಾನಿವತ್ತು ಒಬ್ಬ ಬ್ಯಾರಿಸ್ಟರ್ನ ಪತ್ನಿಯ ಒಂದು ಬಡತನದ ಕಥೆಯನ್ನು ನಿಮ್ಮ ಮುಂದೆ ಇಡಲು ನಾನಿವತ್ತು ಇಚ್ಛಿಸ್ತಾ ಇದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬ್ಯಾರಿಸ್ಟರ್ ಆಗಿ ಲಂಡನ್ನಿಂದ ಭಾರತಕ್ಕೆ ಪಾದಾರ್ಪಣೆಯನ್ನು ಮಾಡುವ ಒಂದು ಸನ್ನಿವೇಶ ಇದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನೆಯಲ್ಲಿ ಅವರ ಸಹೋದರ ಆದಂಥ ಬಾಳಾರಾಮ ಮನೆಯಲ್ಲಿ ಮಕ್ಕಳಿಗೆ ಎಲ್ಲ ಬಟ್ಟೆಯನ್ನು ತೆಗಿತಿರ್ತಾರೆ. ಆವಾಗ ರಮಾಬಾಯಿ ಹೇಳ್ತಾಳೆ ಅವ್ರಿಗೆ, ನನಗೆ ಬಟ್ಟೆ ಬೇಡ, ಮನೆಯಲ್ಲಿರೋ ಮಕ್ಕಳಿಗೆ ಬಟ್ಟೆ ತಂದರೆ ಸಾಕು ಅಂತ ಹೇಳ್ತಾರೆ. ಆವಾಗ ಊರಲ್ಲೆಲ್ಲ ವಿಜೃಂಭಣೆಯಿಂದ ಅಂಬೇಡ್ಕರ್ ಅವರನ್ನು ಸ್ವಾಗತವನ್ನು ಮಾಡ್ಕೊಳ್ಳಿಕ್ಕೆ ಮುಂಬೈನ ಹಡಗು ನಿಲ್ದಾಣಕ್ಕೆ ಜನಸಾಗರವೇ ಸೇರಿರತ್ತಲ್ಲಿ. ಆ ಟೈಮಲ್ಲಿ ರಮಾಬಾಯಿ ಗಂಡನನ್ನು ಸ್ವಾಗತವನ್ನು ಮಾಡ್ಕೊಳ್ಳಿಕ್ಕೆ ಹಾತೊರಿತಿರ್ತಾರೆ. ಆದರೆ ಒಂದು ಪೆಟ್ಟಿಗೆ ಇರುತ್ತೆ, ಪೆಟ್ಟಿಗೆಯನ್ನು ತೆಗೆದು ನೋಡ್ತಾರೆ ರಮಾಬಾಯಿ, ಒಂದು ಸೀರೆ ಇರುತ್ತೆ ಅದರಲ್ಲಿ. ಆ ಸೀರೆಯೆಲ್ಲ ತೆಗೆದು ನೋಡ್ತಾರೆ, ಅದು ಹರಿದಿರುವಂಥ ಒಂದು ಸೀರೆ. ಹಾಗಾಗಿ ತುಂಬ ನೊಂದ್ಕೋತಾರೆ ರಮಾಬಾಯಿ. ಈ ಒಂದು ಹರಕಲು ಸೀರೆಯನ್ನು ಉಟ್ಕೊಂಡು ನಾನು ನನ್ನ ಗಂಡನನ್ನು ಹೇಗೆ ಸ್ವಾಗತವನ್ನು ಮಾಡಲಿಕ್ಕೆ ಹೋಗಬೇಕು ಅಂತ ತುಂಬ ಯೋಚನೆಯನ್ನು ಮಾಡ್ತಾ ಕೂತಾರೆ. ಮನಸ್ಸಲ್ಲಿ ಗಂಡನನ್ನು ಸ್ವಾಗತ ಮಾಡಿಕೊಳ್ಳೇಬೇಕು ಅಂತ ಒಂದು ಕಡೆ ಇರುತ್ತೆ, ಆದರೆ ಹರಕಲು ಸೀರೆಯನ್ನು ಉಟ್ಕೊಂಡು ನಾನು ಹೇಗೆ ಅಲ್ಲಿ ಹೋಗಲಿ, ಈ ರೀತಿಯಲ್ಲಿ ಹೋದರೆ ನನ್ನ ಗಂಡ ತುಂಬ ನೊಂದ್ಕೋತಾರೆ ಅಂತ ಮನಸ್ಸಲ್ಲೇ ನೋವನ್ನ ಅನುಭವಿಸ್ತಾ ಇರ್ತಾರೆ. ಹಾಗೆ ಯೋಚನೆ ಮಾಡ್ತಾ ಕೂತಿರ್ತಾರೆ ರಮಾಬಾಯಿ. ಒಂದು ಯೋಚನೆ ಬರುತ್ತೆ, ಪೆಟ್ಟಿಗೆಯಲ್ಲಿ ಒಂದು ಬಟ್ಟೆ ಇರುತ್ತೆ. ಅದು ಏನಂತಂದರೆ, ಶಾಹು ಮಹಾರಾಜರು ಅಂಬೇಡ್ಕರ್ ಅವರಿಗೆ ಒಂದು ಯಾವುದೋ ಒಂದು ಫಂಕ್ಷನ್ನಲ್ಲಿ ಒಂದು ಶಾಲನ್ನು ಉಡುಗೊರೆಯಾಗಿ ಕೊಟ್ಟಿರ್ತಾರೆ. ಜರಿ ಅಂಚಿನ ಒಂದು ಶಾಲ್ ಇರುತ್ತೆ. ಅದನ್ನು ತೆಗೆದುಕೊಂಡು ಅದನ್ನೇ ಒಂದು ಸೀರೆಯನ್ನಾಗಿ ಉಟ್ಕೊಂಡು ರಮಾಬಾಯಿ ಗಂಡನನ್ನು ಸ್ವಾಗತವನ್ನು ಮಾಡ್ಕೊಳ್ಳಿಕ್ಕೆ ಹಡಗು ನಿಲ್ದಾಣಕ್ಕೆ ಹೋಗ್ತಾರೆ. ತುಂಬ ಜನಸಾಗರ ಇರುತ್ತೆ ಅಂಬೇಡ್ಕರ್ ಅವರ ಸ್ವಾಗತವನ್ನು ಮಾಡ್ಕೊಳ್ಳಿಕ್ಕೆ. ರಮಾಬಾಯಿಯನ್ನು ಯಾರೂ ಗುರುತಿಡಿಯೋದಿಲ್ಲ. ದೂರಿಂದನೇ ಅಂಬೇಡ್ಕರ್ ಏನು ಮಾಡ್ತಾರೆ, ರಮಾಬಾಯಿಯವ್ರನ್ನ ಗುರುತಿಸ್ತಾರೆ. ಅವರು ಉಟ್ಟಿರುವ ಒಂದು ಶಾಲನ್ನು ಕೂಡ ಅವರು ಗುರುತಿಡಿತಾರೆ. ಆ ಒಂದು ಕ್ಷಣ ಅಂಬೇಡ್ಕರ್ ಅವರು ರಮಾಬಾಯಿನ ಈ ಸ್ಥಿತಿಯಲ್ಲಿ ನೋಡಿ ತುಂಬ ಮನಸ್ಸಲ್ಲಿ ನೊಂದ್ಕೊಂಡು ಅಲ್ಲೇ ಕಣ್ಣಂಚಲ್ಲಿ ನೀರು ಬರುತ್ತೆ. ಆ ಕಣ್ಣಲ್ಲಿರೋ ನೀರು ಆ ರಮಾಬಾಯಿಗೆ ಮಾತ್ರ ಕಾಣುತ್ತದು. ಹೋಗಿ ಗಂಡನನ್ನು ಸ್ವಾಗತ ಮಾಡಿಕೊಂಡು ಮನೆಗೆ ಕರ್ಕೊಂಬರ್ತಾರೆ ರಮಾಬಾಯಿ.
ಆವಾಗ ರಮಾಬಾಯಿ ತುಂಬ ದುಃಖಿತಳಾಗಿ ಅಂಬೇಡ್ಕರ್ ಅವರ ಕಾಲಿಗೆ ಬಿದ್ದು ಅಳ್ತಾರೆ. ತುಂಬ ಕಿತ್ತು ತಿನ್ನುವ ಒಂದು ಬಡತನ ಅದಾಗಿರುತ್ತೆ. ರಮಾಬಾಯಿ ಅಳ್ತಾ ಇರ್ತಾರಲ್ವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೂಟೆಲ್ಲ ಒದ್ದೆ ಆಗತ್ತೆ. ಆವಾಗ ಅಂಬೇಡ್ಕರ್ ಅವರಿಗೆ ತುಂಬ ಸಂಕಟ ಆಗತ್ತೆ. ಆವಾಗ ತುಂಬ ದುಃಖಿತರಾಗಿ ಅತ್ತು ಬಿಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನೋಡಿ, ಎಂಥ ಒಂದು ಸನ್ನಿವೇಶ ಅದಾಗಿರುತ್ತಾ ಅಂತಂದರೆ, ಯಾವ ಹೆಂಡತಿಯು ಈ ರೀತಿಯಾಗಿ ತ್ಯಾಗ ಮಾಡ್ತಾಳೆ ಅಂತ ನಾನು ಕೇಳ್ತೀನಿ ನಿಮಗೆಲ್ರಿಗೂ. ಯಾರೂ ಈ ರೀತಿ ತ್ಯಾಗವನ್ನು ಮಾಡಲಿಕ್ಕೆ ರೆಡಿ ಇರೋಂಗಿಲ್ಲ ಗಂಡನಿಗಾಗಿ. ಒಂದು ಸೀರೆ, ಒಡವೆ ಏನೋ ಒಂದು ತೆಗೆದುಕೊಡ್ಲಿಲ್ಲ ಅಂದರೆ ನಾವು ನೀವು ಏನು ಮಾಡ್ತೀವಿ? ಕೋಪ ಮಾಡ್ಕೋತೀವಿ, ಸಿಟ್ಟಿಸ್ಕೊಳ್ತೀವಿ. ಆದರೆ ಆ ತಾಯಿ ಹಾಗೆ ಮಾಡಲೇ ಇಲ್ಲ. ಅವರು ಒಂದು ತ್ಯಾಗಮಯಿ ಆದಲು. ಆ ತ್ಯಾಗ ತುಂಬ ದೊಡ್ಡದು ಅಂತ ನಾನು ನಿಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೀರೆ ಒಡವೆ ತೆಗಿಲಿಲ್ಲ ಅಂದರೆ ಈಗಿನ ಜನ್ರೇಷನ್ ಹೇಗಾಗಿದೆ ಅಂದರೆ, ಯಾವುದೋ ಒಂದು ನೋಡಿದ್ವಿ ಅಂದರೆ ನಮಗದು ಬೇಕು. ಗಂಡ ಗಂಡ ಕೊಡಿಸ್ಲಿಲ್ಲ ಅಂದರೆ ಏನು ಮಾಡ್ತೀವಿ? ಒಂದು ಡಿವೋರ್ಸ್ ಮಟ್ಟಕ್ಕೇ ಹೋಗ್ಬಿಡುತ್ತೆ ಈಗ. ಆ ಒಂದು ಸನ್ನಿವೇಶ ಈಗ ನಾವು ಹಲವಾರು ನೋಡ್ತಾ ಇದ್ದೀವಿ. ಆ ಮಹಾ ತಾಯಿ ಅವತ್ತು ತ್ಯಾಗ ಮಾಡಿದ್ದಕ್ಕೆ ನಾವು ಇವತ್ತು ಈ ಒಂದು ಗಟ್ಟಿತನವಾಗಿ ನಾವು ಹೆಣ್ಮಕ್ಳು ಬದುಕಲು ಸಾಧ್ಯವಾಗಿದೆ. ಎಲ್ಲ ಹಕ್ಕುಗಳಿಗಾಗಿ ಹೋರಾಟ ಮಾಡಿದಂಥ ಮಹಾತಾಯಿಯವರು. ಎಲ್ಲ ಹಕ್ಕುಗಳನ್ನು ನಾವು ಈಗ ಪಡೆದುಕೊಳ್ತಿದ್ದೀವಿ ಅಂತಂದರೆ ಅವರೊಂದು ಕೊಟ್ಟ ಭಿಕ್ಷೆ ಅಂತ ನಾನು ಈ ಒಂದು ಸನ್ನಿವೇಶದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಮಾಡಿರೋ ಉದ್ದೇಶ ಏನಪ್ಪ ಅಂತಂದರೆ, ಏನೇ ಕಷ್ಟ ಇದ್ರೂ ಒಂದು ಹೊಂದ್ಕೊಂಡು ಹೋಗುವಂಥ ಒಂದು ಬುದ್ಧಿವಂತಿಕೆ ಏನಿರುತ್ತಲ್ಲ, ಅದು ಹೆಣ್ಮಕ್ಳಿಗೆ ಮಾತ್ರ ಇರೋದು. ಹಾಗಾಗಿ ಈ ಒಂದು ವಿಡಿಯೋ ಮೂಲಕ ನಾನು ಈ ಕಥೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಮತ್ತೆ ನಾನು ಒಂದು ಮುಂದಿನ ಇಂಟ್ರೆಸ್ಟಿಂಗ್ ಆದಂಥ ವಿಡಿಯೋಂದಿಗೆ ನಿಮ್ಮೆಲ್ಲರ ಜೊತೆಗೆ ಸಿಗ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ.